ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿರಿ. ಮತ್ತು ಇವತ್ತು ಚಿತ್ರದುರ್ಗದ ಕಲ್ಲಿನ ಕೋಟೆಯಲ್ಲಿ ಒಂದು ಕಾಡು ಬೆಕ್ಕು ಒಂದು ಆಳದಲ್ಲಿ ಗುಂಡಿಯಲ್ಲಿ ಬಿದ್ದೋಗಿದೆ.
ಏ ಅಣ್ಣ, ಮೈ ಮೇಲೆ ಯಾರಿತ್ತು ಅಣ್ಣ?
ಅದಕ್ಕೆ ಕೋತಿರಾಜ್ ಅವರು ಆ ಬೆಕ್ಕನ್ನು ಸೇವ್ ಮಾಡ್ತಿದ್ದಾರೆ ಸ್ನೇಹಿತರೆ.
ರೂಪದ್ದಿದು.
ಅವರು ಒಳ್ಳೆ ಬುದ್ಧಿನ, ಒಳ್ಳೆ ಗುಣನ ನಾವು ಮೆಚ್ಚಲೇಬೇಕು. ಒಂದು ಪ್ರಾಣಿಯ ಜೀವವನ್ನು ಉಳಿಸಿದ್ದಾರೆ. ಇದಕ್ಕೆ ನಮ್ಮ ಕ ನಮ್ಮೆಲ್ಲರ ಕಡೆಯಿಂದ ಕೋತಿರಾಜ್ ಅವರಿಗೆ ಧನ್ಯವಾದಗಳನ್ನು ತಿಳಿಸೋಣ.
ಹುಷಾರು, ನೀನು ಹುಷಾರು. ಆಮೇಲೆ
ಹಾಗೆ ಸ್ನೇಹಿತರೆ, ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಮರಿಬೇಡಿ.
ಹುಷಾರಲ್ಲೇ ರಜಾ. ಹಾ, ಕಚ್ಕೋಬೇಡ ಅಷ್ಟೇ.
ಅದಕ್ಕಿಂತ ಮುಂಚೆ ನನ್ನ ವಿಡಿಯೋ ಮೊದಲನೇದಾಗಿ ಹಾಕಿದ ತಕ್ಷಣ ನೋಟಿಫಿಕೇಶನ್ ಬರುತ್ತೆ, ಬೆಲ್ ಐಕಾನ್ ಒತ್ತಿ ಪ್ಲೀಸ್ ಸ್ನೇಹಿತರೆ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಕೋತಿರಾಜ್ ಅವರು ಕಾಡು ಬೆಕ್ಕನ್ನು ಸೇವ್ ಮಾಡ್ತಿದ್ದಾರೆ ನೋಡಿ ಸ್ನೇಹಿತರೆ.
ಅದಾಗಲೇ ಎಗರಕ್ಕ ಅದು ಭಯ ಪಡ್ತೈತೆ ಅದು.
ಚಿತ್ರದುರ್ಗದ ಕಲ್ಲಿನ ಕೋಟೆಯಲ್ಲಿ ಕಾಡು ಬೆಕ್ಕು ಒಂದು ಗುಂಡಿಯಲ್ಲಿ ಬಿದ್ದೋಗಿದೆ, ಅದನ್ನು ಸೇವ್ ಮಾಡ್ತಿದ್ದಾರೆ. ಈ ದೃಶ್ಯಾವಳಿಗಳು ನೀವು ನೋಡ್ಬೋದು.
ರಜಾ, ಚೀಲ ಹಾಕಿ ಇಟ್ಕೊಂಬಿಡ. ಕತ್ತು ಕತ್ತು ಇಟ್ಕೊಂಬಿಡ. ಕತ್ಲು ಮಾಡೋದಕ್ಕೆ ಕತ್ಲು ಮಾಡು, ಬ್ಲ್ಯಾಕ್ ಮಾಡು. ಕತ್ ಹಂಗೆ ಹಂಗೆ ಕತ್ತು ಇಟ್ಕೊಂಬ.
ಸುಸ್ತಾಗ್ಬಿಡ ಸುಸ್ತಾಗ್ಬಿಡತ್ತೆ ಆಗ್ಲೇ. ಎದ್ರಕೊಂಡು ಮಲಗ್ತೈತ್ ನೋಡತ್ತಲ್ಲೇ.
ಹ್ಮ್ ಹಾಕ್ಸ್ರಿ. ರಾಜ ಬದುಕಿಸಿದ್ದ ಒಂದು ಕಾಡು ಪ್ರಾಣಿ ಅಂತೇಳಿ. ಹಂಗೆ ಕತ್ ಕತ್ತು ಹಂಗೆ ಕತ್ತು ಹಂಗೆ ಲಾಕ್ ಮಾಡ್ಕ. ಅಲ್ಲೋ, ಕತ್ಲು ಲಾಕ್ ಮಾಡ್ಕೊಂಡು ಎತ್ಬಿಡು.
ಹೊರಗೆ ಬಂತು, ಈ ಕಡೆ ಬಂತು.
ಏನು ಮಾಡಲ್ಲ ಅದೀಗ.
ಅದೇನು ಮಾಡೋದಿಲ್ಲ.
ಏನು ಮಾಡಕ್ಕಾಗಲ್ಲ, ತಾಕತ್ತಿಲ್ದಂಗೆ ಆಗೈತೆ ಅದಕ್ಕಾಗಲೇ.
ರಾತ್ರಿ ಬಿದ್ದಿತ್ತು.
ರಾತ್ರಿ ಯಾವಾಗ ಬಿದ್ದೈತೆ ಅದು.
ಅದು ಹಗ್ಲೊತ್ತು ಬರ್ತದೆ, ರಾತ್ರಿ ಹೊತ್ತು ಬರೋದಿಲ್ಲ. ಈಗ ಎತ್ಕೊಂಡ್ರಲ್ಲ, ಹ್ಞೂ ಎತ್ತ. ಅದೇನು ಮಾಡಲ್ಲ, ಎತ್ತ. ಏನು ಮಾಡಲ್ಲ ಈಗ ಅದು. ಇಷ್ಟೆಲ್ಲ ಮುಟ್ಟಿದ್ರೆ ಅಂದ್ರೆ ಏನು ಮಾಡಲ್ಲ ಅಂದ್ರೆ ಅದೇನು ಮಾಡಲ್ಲ.
ಹಾಂ, ಬಿಡು,
ಹ್ಮ್ ಕಾನ್ಫಿಡೆನ್ಸ್ ಬಂತ.
ಇಟ್ಕೊಳ್ಳ ಬಾಯಲ್ಲಿ. ಹ್ಞೂ, ಕಲ್ ಹುಷಾರು, ಕಲ್ಲು ಪಲ್ಲು ಟಚ್ ಮಾಡಿಸ್ಬೇಡ.
ನೋಡಿದ್ರಲ್ಲ ಸ್ನೇಹಿತರೆ, ಕೋತಿರಾಜ್ ಅವರು ಕೊನೆಗೂ ಬೆಕ್ಕನ್ನ ಸೇವ್ ಮಾಡಿಕೊಂಡು ಮೇಲಕ್ಕೆ ತರ್ತಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸೋಣ.
ಮನೆ ಇಲ್ಲೇ ಐತಲ್ಲ.
ಒಂದು ಪ್ರಾಣಿಯ ಜೀವವನ್ನು ಉಳಿಸಿದ್ದಾರೆ.
ಅದೆಲ್ಲ ಬೇಡ, ಮರಿಪರಿ ಮರಿಪರಿ ಇರ್ತಾವ ಅಥವಾ ಬೇಡ.
ಇವಾಗ ಆ ಬೆಕ್ಕನ್ನು ಕಾಡಿಗೆ ಬಿಡ್ತಿದ್ದಾರೆ, ಬೇರೆ ಕಡೆ ಹೋಗ್ಲಿಕ್ಕೆ ಬಿಡ್ತಿದ್ದಾರೆ.
ಮತ್ತೆ ಇಲ್ಲಿ ಯಾಕೆ ಬಿಟ್ಟು ಬರ್ತದೆ ಹೋಗುತ್ತೆ. ನಾಯಿಗಳು.
ಪ್ಲೀಸ್ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ರಜಾ, ನೀನೆ ಮಾಡ್ತೀನಿ ಸಿಕ್ಕಿದೆ.
ಪದೇ ಪದೇ ಹೇಳ್ತಾ ಇದ್ದೀನಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ ಐಕಾನ್ ಒತ್ತಿ, ನೋಟಿಫಿಕೇಷನ್ನಲ್ಲಿ ನನ್ನ ವಿಡಿಯೋ ಹಾಕಿದ್ದೆಲ್ಲ ಬರುತ್ತೆ.
ಇಲ್ಲಿ ಬಿಡು, ಇಲ್ಲಿ ಬಿಡು.
ಧನ್ಯವಾದಗಳು ಸ್ನೇಹಿತರೆ.
ತಡೆ ತಡೆ, ಒಂದು ನಿಮಿಷ.
ನೋಡಿ.
ಸರಿ.
ಫೋನ್ ತಕೊಂಡು.
ಇಲ್ಲಿ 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 ಬಿಟ್ಬೇಡ, ಇಲ್ಲಿ ಇಲ್ಲಿಂದ ಇಲ್ಲಿಂದ ಬೇಡ, ಹಿಂಗೆ ಹೋಗುತ್ತೆ.
ಬಿಡಿ ಸರ್ ಅಲ್ಲಿ.
ಅದು ಕಾಲು ನೋವಾಯ್ತು ಕಾಣ, ಹೋಗಲ್ಲ.
ಹೋಗೋದು ಬಿಡಿ, ಸಖತ್ ಫಾಸ್ಟ್ ಇದೆ ಅದು.
ಬಿಡಿ, ಹೋಗುತ್ತೆ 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 ಹೋಗುತ್ತೆ. ನೋಡೋದು.